ಕನ್ನಡವನ್ನು ಅವಮಾನಿಸಿದ kamal haasan ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಏನೇ ಆದರೂ ರಾಜ್ಯದಲ್ಲಿ ಕಮಲ್ ಸಿನಿಮಾ ರಿಲೀಸ್ಗೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಥಗ್ ಲೈಫ್ ವಿರುದ್ಧ ಅಭಿಯಾನವನ್ನೇ ಶುರುವಿಟ್ಟಿದ್ದಾರೆ.
ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರದು.
ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ತಮಿಳ್ನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂಥ kamal haasan ಕೊಟ್ಟಿರುವ ಹೇಳಿಕೆಗೆ ನಮ್ಮ Karnataka ದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ಕೆ ಹೊರಟಿರುವಂಥದ್ದು ನನಗಂತೂ ಆಶ್ಚರ್ಯ ಆಗುತ್ತೆ.
ಬೆಂಕಿ, ಬಿರುಗಾಳಿ, ಸುಂಟರಗಾಳಿ. kamal haasan ಅಂದ್ರೆ ಕನ್ನಡಿಗರು ಕೆರಳಿ ಕೆಂಡಾಗಿದ್ದಾರೆ. ಯಾರ್ ಏನೇ ಹೇಳಿದ್ರು ಕನ್ನಡ ವಿರೋಧಿ ನಟನ ಸಿನಿಮಾಗೆ ಚಾನ್ಸ್ ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಕನ್ನಡದ ವಿಚಾರದಲ್ಲಿ ಕಮಲ್ ಮೊಂಡುತನ, ಥಗ್ ಲೈಫ್ ಸಿನಿಮಾದ ವಿರುದ್ಧ ಅಭಿಯಾನ. kamal haasan ನಡೆಸಿರೋ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ Karnataka ದಲ್ಲಿ ಭಾರೀ ವಿರೋಧ ವ್ಯಕ್ತವಾಗುತ್ತಿದೆ. ಬೆಂಗಳೂರಿನ ಪ್ರಮುಖ ಥಿಯೇಟರ್ಗಳಿಗೆ ಭೇಟಿ ನೀಡಿದ ಕನ್ನಡ ಪರ ಸಂಘಟನೆಗಳು ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡದಂತೆ ಮನವಿ ಸಲ್ಲಿಸಿದ್ವು. ನಗರದ ಓರಿಯನ್ ಮಾಲ್, ಪಿವಿಆರ್, ಮಂತ್ರಿ ಮಾಲ್ನ ಐನಾಕ್ಸ್ ಹಾಗೆ ಮಲ್ಲೇಶ್ವರಂನ ಸಂಪಿಗೆ ಥಿಯೇಟರ್, ಭೂಮಿಕಾ ಚಿತ್ರಮಂದಿರಕ್ಕೆ ರೂಪೇಶ್ ರಾಜಣ್ಣ ಮನವಿ ಸಲ್ಲಿಸಿದ್ರು.
ಯಾರೂ ಸಹ ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದನ್ನು ಮೀರಿಯು, ಇದು ನಮಗೊಂಥರ ಸೆಂಟಿಮೆಂಟ್, ಇದು ನಮ್ಮ ಕನ್ನಡಿಗರ ಸೆಂಟಿಮೆಂಟ್. ಅದನ್ನು ಮೀರಿಯು ಏನಾದರೂ ಈ ಪಿ we are ಅವರು ಇನ್ನವ್ರು ಯಾರು ಪ್ರದರ್ಶನ ಮಾಡ್ತು ಅಂತಂದ್ರೆ ಒಂದು ಸ್ಕ್ರೀನ್ ಉಳಿಸಲ್ಲ, ಸ್ಕ್ರೀನ್ ಎಲ್ಲ ಹರಿದು ಬಿಸಾಕ್ತೀವಿ.
ಮೈಸೂರಿನಲ್ಲಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದ್ರು. kamal haasan ವಿರುದ್ಧ ಧಿಕ್ಕಾರ ಕೂಗಿದ್ರು. ತಮಿಳುನಾಡಿನಲ್ಲೇ ಈ ತಮಿಳು ನಟನಿಗೆ ಕಿಮ್ಮತ್ತಿಲ್ಲ ಅಂತ ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ರು.
Kamal Haasan ಗೆ Kamal Haasan ಗೆ ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರದು. ಕಮಲ್ ಹಾಸನ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಭಾರಿ ಹೋರಾಟ, ಭಾರಿ ಹೋರಾಟ.
ತಮಿಳ್ನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂಥ kamal haasan ಕೊಟ್ಟಿರುವ ಹೇಳಿಕೆಗೆ ನಮ್ಮ Karnataka ದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ಕೆ ಹೊರಟಿರುವಂಥದ್ದು ನನಗಂತೂ ಆಶ್ಚರ್ಯ ಆಗುತ್ತೆ.
ಕ್ಷಮೆ ಕೇಳದೆ kamal haasan ಮೊಂಡು ಹಠ, ಥಗ್ ಲೈಫ್ ರಿಲೀಸ್ಗೆ ಕಾನೂನು ಹೋರಾಟ. ಕನ್ನಡಿಗರ ಎದುರು ಕ್ಷಮೆ ಕೇಳದ ದೊಡ್ಡ ವ್ಯಕ್ತಿ ಮತ್ತೊಮ್ಮೆ ತನ್ನ ಸಣ್ಣತನವನ್ನ ಪ್ರದರ್ಶನ ಮಾಡಿದ್ದಾರೆ. ಇಷ್ಟಲ್ಲದೆ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಅವಕಾಶ ಕೊಡಬೇಕು, ಯಾವುದೇ ರೀತಿ ಅಡ್ಡಿಪಡಿಸಬಾರದು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಥಗ್ ಲೈಫ್ ಚಿತ್ರ ಪ್ರದರ್ಶನ ತಡೆಯದಂತೆ ಸರ್ಕಾರ, ಪೊಲೀಸ್ ಇಲಾಖೆ, ವಾಣಿಜ್ಯ ಮಂಡಳಿಗೆ ಸೂಚನೆ ಕೊಡಬೇಕು. ಸಿನಿಮಾ ಪ್ರದರ್ಶನಕ್ಕೆ ಭದ್ರತೆ ಒದಗಿಸುವಂತೆ ಕೋರಿ ರಾಜ್ ಕಮಲ್ ಸಂಸ್ಥೆಯ ಮೂಲಕ kamal haasan ಅರ್ಜಿ ಸಲ್ಲಿಸಿದ್ದಾರೆ. ವೀರೇಶ್ ಹಿರೇಮಠ.
ಕನ್ನಡವನ್ನು ಅವಮಾನಿಸಿದ kamal haasan ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಏನೇ ಆದರೂ ರಾಜ್ಯದಲ್ಲಿ ಕಮಲ್ ಸಿನಿಮಾ ರಿಲೀಸ್ಗೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಥಗ್ಲೈಫ್ ವಿರುದ್ಧ ಅಭಿಯಾನವನ್ನೇ ಶುರುವಿಟ್ಟಿದ್ದಾರೆ.
ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರದು.
ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ತಮಿಳ್ನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂಥ kamal haasan ಕೊಟ್ಟಿರುವ ಹೇಳಿಕೆಗೆ ನಮ್ಮ Karnataka ದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ಕೆ ಹೊರಟಿರುವಂಥದ್ದು ನನಗಂತೂ ಆಶ್ಚರ್ಯ ಆಗುತ್ತೆ.
ಬೆಂಕಿ, ಬಿರುಗಾಳಿ, ಸುಂಟರಗಾಳಿ. kamal haasan ಅಂದ್ರೆ ಕನ್ನಡಿಗರು ಕೆರಳಿ ಕೆಂಡಾಗಿದ್ದಾರೆ. ಯಾರ್ ಏನೇ ಹೇಳಿದ್ರು ಕನ್ನಡ ವಿರೋಧಿ ನಟನ ಸಿನಿಮಾಗೆ ಚಾನ್ಸ್ ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಕನ್ನಡದ ವಿಚಾರದಲ್ಲಿ ಕಮಲ್ ಮೊಂಡುತನ, ಥಗ್ ಲೈಫ್ ಸಿನಿಮಾದ ವಿರುದ್ಧ ಅಭಿಯಾನ. kamal haasan ನಡೆಸಿರೋ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ Karnataka ದಲ್ಲಿ ಭಾರೀ ವಿರೋಧ ವ್ಯಕ್ತವಾಗುತ್ತಿದೆ. ಬೆಂಗಳೂರಿನ ಪ್ರಮುಖ ಥಿಯೇಟರ್ಗಳಿಗೆ ಭೇಟಿ ನೀಡಿದ ಕನ್ನಡ ಪರ ಸಂಘಟನೆಗಳು ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡದಂತೆ ಮನವಿ ಸಲ್ಲಿಸಿದ್ವು. ನಗರದ ಓರಿಯನ್ ಮಾಲ್, ಪಿವಿಆರ್, ಮಂತ್ರಿ ಮಾಲ್ನ ಐನಾಕ್ಸ್ ಹಾಗೆ ಮಲ್ಲೇಶ್ವರಂನ ಸಂಪಿಗೆ ಥಿಯೇಟರ್, ಭೂಮಿಕಾ ಚಿತ್ರಮಂದಿರಕ್ಕೆ ರೂಪೇಶ್ ರಾಜಣ್ಣ ಮನವಿ ಸಲ್ಲಿಸಿದ್ರು.
ಯಾರೂ ಸಹ ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದನ್ನು ಮೀರಿಯೂ ಇದು ನಮಗೊಂಥರ ಸೆಂಟಿಮೆಂಟ್, ಇದು ನಮ್ಮ ಕನ್ನಡಿಗರ ಸೆಂಟಿಮೆಂಟ್. ಅದನ್ನು ಮೀರಿಯೂ ಏನಾದರೂ ಈ ಪಿ we are ಅವರು ಇನ್ನವ್ರು ಯಾರು ಪ್ರದರ್ಶನ ಮಾಡ್ತು ಅಂತಂದ್ರೆ ಒಂದು ಸ್ಕ್ರೀನ್ ಉಳಿಸಲ್ಲ, ಸ್ಕ್ರೀನ್ ಎಲ್ಲ ಹರಿದು ಬಿಸಾಕ್ತೀವಿ.
ಮೈಸೂರಿನಲ್ಲಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದ್ರು. kamal haasan ವಿರುದ್ಧ ಧಿಕ್ಕಾರ ಕೂಗಿದ್ರು. ತಮಿಳುನಾಡಿನಲ್ಲೇ ಈ ತಮಿಳು ನಟನಿಗೆ ಕಿಮ್ಮತ್ತಿಲ್ಲ ಅಂತ ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ರು.
ಕಮಲ್ ಹಾಸನ್ಗೆ ಕಮಲ್ ಹಾಸನ್ಗೆ ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರದು. ಕಮಲ್ ಹಾಸನ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಭಾರಿ ಹೋರಾಟ, ಭಾರಿ ಹೋರಾಟ.
ತಮಿಳ್ನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂಥ kamal haasan ಕೊಟ್ಟಿರುವ ಹೇಳಿಕೆಗೆ ನಮ್ಮ Karnataka ದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ಕೆ ಹೊರಟಿರುವಂಥದ್ದು ನನಗಂತೂ ಆಶ್ಚರ್ಯ ಆಗುತ್ತೆ.
ಕ್ಷಮೆ ಕೇಳದೆ kamal haasan ಮೊಂಡು ಹಠ, ಥಗ್ ಲೈಫ್ ರಿಲೀಸ್ಗೆ ಕಾನೂನು ಹೋರಾಟ. ಕನ್ನಡಿಗರ ಎದುರು ಕ್ಷಮೆ ಕೇಳದ ದೊಡ್ಡ ವ್ಯಕ್ತಿ ಮತ್ತೊಮ್ಮೆ ತನ್ನ ಸಣ್ಣತನವನ್ನ ಪ್ರದರ್ಶನ ಮಾಡಿದ್ದಾರೆ. ಇಷ್ಟಲ್ಲದೆ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಅವಕಾಶ ಕೊಡಬೇಕು, ಯಾವುದೇ ರೀತಿ ಅಡ್ಡಿಪಡಿಸಬಾರದು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಥಗ್ ಲೈಫ್ ಚಿತ್ರ ಪ್ರದರ್ಶನ ತಡೆಯದಂತೆ ಸರ್ಕಾರ, ಪೊಲೀಸ್ ಇಲಾಖೆ, ವಾಣಿಜ್ಯ ಮಂಡಳಿಗೆ ಸೂಚನೆ ಕೊಡಬೇಕು. ಸಿನಿಮಾ ಪ್ರದರ್ಶನಕ್ಕೆ ಭದ್ರತೆ ಒದಗಿಸುವಂತೆ ಕೋರಿ ರಾಜ್ ಕಮಲ್ ಸಂಸ್ಥೆಯ ಮೂಲಕ kamal haasan ಅರ್ಜಿ ಸಲ್ಲಿಸಿದ್ದಾರೆ. ವೀರೇಶ್ ಹಿರೇ.
ಕನ್ನಡವನ್ನು ಅವಮಾನಿಸಿದ kamal haasan ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಏನೇ ಆದರೂ ರಾಜ್ಯದಲ್ಲಿ ಕಮಲ್ ಸಿನಿಮಾ ರಿಲೀಸ್ಗೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಥಗ್ ಲೈಫ್ ವಿರುದ್ಧ ಅಭಿಯಾನವನ್ನೇ ಶುರುವಿಟ್ಟಿದ್ದಾರೆ.
ಚಿತ್ರ ಯಾವುದೇ ಕಾರಣಕ್ಕೂ ಓಡ್ಲೇಬಾರದು.
ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ತಮಿಳ್ನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂಥ kamal haasan ಕೊಟ್ಟಿರುವ ಹೇಳಿಕೆಗೆ ನಮ್ಮ Karnataka ದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ಕೆ ಹೊರಟಿರುವಂಥದ್ದು ನನಗಂತೂ ಆಶ್ಚರ್ಯ ಆಗುತ್ತೆ.
ಬೆಂಕಿ, ಬಿರುಗಾಳಿ, ಸುಂಟರಗಾಳಿ. kamal haasan ಅಂದ್ರೆ ಕನ್ನಡಿಗರು ಕೆರಳಿ ಕೆಂಡಾಗಿದ್ದಾರೆ. ಯಾರ್ ಏನೇ ಹೇಳಿದ್ರು ಕನ್ನಡ ವಿರೋಧಿ ನಟನ ಸಿನಿಮಾಗೆ ಚಾನ್ಸ್ ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಕನ್ನಡದ ವಿಚಾರದಲ್ಲಿ ಕಮಲ್ ಮೊಂಡುತನ, ಥಗ್ ಲೈಫ್ ಸಿನಿಮಾದ ವಿರುದ್ಧ ಅಭಿಯಾನ. kamal haasan ನಡೆಸಿರೋ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ Karnataka ದಲ್ಲಿ ಭಾರೀ ವಿರೋಧ ವ್ಯಕ್ತವಾಗುತ್ತಿದೆ. ಬೆಂಗಳೂರಿನ ಪ್ರಮುಖ ಥಿಯೇಟರ್ಗಳಿಗೆ ಭೇಟಿ ನೀಡಿದ ಕನ್ನಡ ಪರ ಸಂಘಟನೆಗಳು ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡದಂತೆ ಮನವಿ ಸಲ್ಲಿಸಿದ್ವು. ನಗರದ ಓರಿಯನ್ ಮಾಲ್, ಪಿವಿಆರ್, ಮಂತ್ರಿ ಮಾಲ್ನ ಐನಾಕ್ಸ್ ಹಾಗೆ ಮಲ್ಲೇಶ್ವರಂನ ಸಂಪಿಗೆ ಥಿಯೇಟರ್, ಭೂಮಿಕಾ ಚಿತ್ರಮಂದಿರಕ್ಕೆ ರೂಪೇಶ್ ರಾಜಣ್ಣ ಮನವಿ ಸಲ್ಲಿಸಿದ್ರು.
ಯಾರೂ ಸಹ ಈ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಅದನ್ನು ಮೀರಿಯೂ ಇದು ನಮಗೊಂಥರ ಸೆಂಟಿಮೆಂಟ್, ಇದು ನಮ್ಮ ಕನ್ನಡಿಗರ ಸೆಂಟಿಮೆಂಟ್. ಅದನ್ನು ಮೀರಿಯೂ ಏನಾದರೂ ಈ ಪಿ we are ಅವರು ಇನ್ನವ್ರು ಯಾರು ಪ್ರದರ್ಶನ ಮಾಡ್ತು ಅಂತಂದ್ರೆ ಒಂದು ಸ್ಕ್ರೀನ್ ಉಳಿಸಲ್ಲ, ಸ್ಕ್ರೀನ್ ಎಲ್ಲ ಹರಿದು ಬಿಸಾಕ್ತೀವಿ.
ಮೈಸೂರಿನಲ್ಲಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದ್ರು. kamal haasan ವಿರುದ್ಧ ಧಿಕ್ಕಾರ ಕೂಗಿದ್ರು. ತಮಿಳುನಾಡಿನಲ್ಲೇ ಈ ತಮಿಳು ನಟನಿಗೆ ಕಿಮ್ಮತ್ತಿಲ್ಲ ಅಂತ ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ರು.
Kamal Haasan.